Om Sai Ram. ನನ್ನ ಮುದ್ದಿನ ಮಗುವೆ, ಭೂತಕಾಲ ನಿನ್ನನ್ನು ವಶಪಡಿಸಲು ಪ್ರಯತ್ನ ಪಡುತ್ತಲೇ ಇರುತ್ತದೆ. ಅದರ ವಶಕ್ಕೆ ಸಿಕ್ಕಿ ಹಾಕಿಕೊಂಡರೆ ನಿನ್ನ ಭವಿಷ್ಯವನ್ನು ನೀನು ಚೆನ್ನಾಗಿ ಅನುಭವಿಸುವುದು ಹೇಗೆ? ಇಂದಿನ ನಿನ್ನ ಜೀವನವನ್ನು ನೀನು ಆನಂದಿಸುವುದು ಹೇಗೆ? ಭೂತಕಾಲ ತನ್ನ ಪ್ರಯತ್ನವನ್ನು ಮಾಡುತ್ತಲಿರಲಿ, ನೀನು ನಿನ್ನ ಪ್ರಯತ್ನಗಳನ್ನು ಮಾಡುತ್ತಲಿರು. ಇಂದು ಈ ಕ್ಷಣವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕೆಂಬುವ ಒಂದೇ ಪ್ರಯತ್ನದಲ್ಲಿ ನೀನು ವಿಜಯಿಯಾದರೆ ಸಾಕು. ನಡೆದದ್ದೆಲ್ಲ ನಿನ್ನ ರಕ್ಷಣೆಗೆಂದು ನಾನು ಹೇಳಿದರೆ ನೀನು ಅದನ್ನು ನಂಬುವುದು ಕಷ್ಟವೇ? ಕಷ್ಟವನ್ನು ನೀಡಿದ ಅನುಭವ ಹೇಗೆ ರಕ್ಷಣೆಯಾಗುತ್ತದೆ ಎಂದು ನೀನು ಯೋಚಿಸಬಹುದು. ನಿನಗೋಸ್ಕರ ನಿನ್ನ ಈ ತಂದೆಯ ಕೆಲಸ ಮುಂದುವರಿಯುತ್ತಲೇ ಇರುತ್ತದೆ. ನಿನಗೆ ಎಲ್ಲ ಅರ್ಥವಾಗದಿದ್ದರೂ ನಿನಗೆ ಈ ಸಾಯಿಯ ಆಶೀರ್ವಾದ ಸದಾ ಇರುತ್ತದೆ ಎಂಬುದು ಮಾತ್ರ ಅರ್ಥವಾಗಲಿ. ನಿನ್ನ ಶತ್ರುಗಳೆಂದು ನಿನಗೆ ಅನಿಸುವವರು ತಾನಾಗೆ ಮಾಯವಾಗುತ್ತಾರೆ. ನಿನ್ನ ಜೀವನದಲ್ಲಿರುವವರು ನಿನ್ನ ಮಿತ್ರರು ಮಾತ್ರವೇ. ನಿನ್ನ ಸಾಮರ್ಥ್ಯ ಅದ್ಭುತವಾದುದು. ಅದೆಷ್ಟೋ ಜನ ನಿನ್ನ ಸಾಮರ್ಥ್ಯವನ್ನು ಕಂಡು ಪ್ರೇರಿತರಾಗಿದ್ದಾರೆ. ತನ್ನಲ್ಲಿ ನೀನು ತೋರಿಸುವ ನಂಬಿಕೆ ನಿನ್ನ ಸಾಮರ್ಥ್ಯಕ್ಕೆ ಶಕ್ತಿ ನೀಡುತ್ತದೆ. ನೀನೇ ನಿನ್ನ ಪ್ರೇರಣೆ, ನೀನೇ ನಿನ್ನ ಗುರು. ನಿನ್ನ ಹೆಸರಿನಲ್ಲೇ ನಿನ್ನ ಶಕ್ತಿ ಇದೆ. ನೀನೇ ಶಕ್ತಿ.
ನನ್ನ ಮಗುವೇ, ನಂಬು, ಎಲ್ಲ ನಿನ್ನ ಪ್ರಕಾರವೇ ನಡೆಯುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.